ಎಲ್ಲರೂ ಇವತ್ತ ಪ್ರತಿಯೊಂದರಲ್ಲೂ ತಪ್ಪನ್ನೇ ಹುಡ್ಕೋದು, ಪ್ರತಿಯೊಂದರಲ್ಲೂ ನಕಾರಾತ್ಮಕತೆ, ಎಲ್ಲದಕ್ಕೂ ನೆಗೆಟಿವ್ ಥಿಂಕಿಂಗ್, ಇದು ಮನುಷ್ಯನ ಬದುಕನ್ನು ಸೋಲಿನತ್ತ, ಹೈರಾಣದತ್ತ, ಡಿಪ್ರೆಷನ್ ಹತ್ರ ಕೈ ಕರ್ಕೊಂಡು ಹೋಗ್ತಾ ಇದೆ ಅನಿಸುತ್ತೆ. ಅದರಿಂದ ನಾವು ಪ್ರತಿಯೊಂದರಲ್ಲೂ ಯಾಕೆ ಪಾಸಿಟಿವ್ ಆಗಿ ಯೋಚನೆ ಮಾಡಬಾರ್ದು? ಹತ್ತು ಕೆಟ್ಟು ಹೋಗಿರ್ತಕ್ಕಂಥ ಹಣ್ಣುಗಳ ನಡುವೆ ಒಂದು ಒಳ್ಳೆ ಹಣ್ಣನ್ನು ಹುಡುಕ ಅಂತ ಕೆಲಸ ನಮ್ಮಲ್ಲಿ ಯಾಕಾಗಬಾರ್ದು? ಅದಕ್ಕಾಗಿ ನಾವು ಈ ಪಾಸಿಟಿವ್ ಥಿಂಕ್ಗಳನ್ನು ಹೇಗೆ ಹೇಗೆ ಮಾಡ್ಬೋದು ಅಂತ ನೋಡೋಣ. ನೀವಿಡೋ ಒಂದೇ ಒಂದು ತಪ್ಪು ಹೆಜ್ಜೆ ಹಾದಿಯನ್ನೇ ತಪ್ಪಿಸ್ಬಿಡುತ್ತೆ. ಆದರೆ ನೀವು ಹಾಕ್ತಕ್ಕಂಥ ಒಂದು ಸರಿಯಾದ ಹೆಜ್ಜೆ ಹೊಸ ಮಾರ್ಗವೊಂದನ್ನು ಕೂಡ ತೆರೆಯುತ್ತೆ. ಇಂದಿನಿಂದಲೇ ನೀವು ಸರಿಯಾದ ಹೆಜ್ಜೆ ಇಡೋಡ್ಬೋದಲ್ವ? ಹಾಗೆಯೇ ಯಾವುದೇ ಕೆಲಸವೇ ಇರಲಿ, ಯಾರಾದರೂ ಮಾಡಲೇನೋ ಉಡಾಪೆ ಬೇಡ, ನಾನೇ ಏನಾದರೂ ಮಾಡ್ತೀನಿ ಎಂಬ ಉತ್ಸಾಹ ಇದ್ದರೆ ಭಾಳಷ್ಟು ತೊಂದರೆಗಳನ್ನು ನಾವು ತಡಿಬೋದು. ಅಂದರೆ ಬೇರೆಯವರಿಗೆ ಕೆಲಸವನ್ನು ಯಾರ ಮೇಲೂ ಹಾಕಿ ಪಲಾಯನವಾದಿಗಳಾಗೋದ್ಕಿಂತ ನಾವೇ ಆ ಸಾಧಕರಾಗ್ಬೋದಲ್ವಾ? ಅನೇಕ ಮಹನೀಯರು ಸಾಧನೆಯನ್ನು ಮಾಡಿರೋದು ಈ ನಿಟ್ಟಿನಲ್ಲಿ ಆಗಿದೆ. ಹಾಗೆಯೇ ಪ್ರತಿಯೊಂದು ಕನಸಿಗೂ ಕೂಡ ಅಡೆತಡೆಗಳು ಬಂದೇ ಬರುತ್ತೆ. ಅದನ್ನು ಎದುರಿಸಲಿಕ್ಕೆ ಆತ್ಮವಿಶ್ವಾಸದಂಥ ಆಯುಧ ಇನ್ಯಾವುದೂ ಇಲ್ಲ. ಅದನ್ನು ನಾವೆಲ್ಲರೂ ಹೆಚ್ಚಿಸ್ಕೊಳ್ಳೋಣವಾ? ಹಾಗೆಯೇ ಜಗತ್ತು ಅಂದರೆ ನಿಲ್ದಾಣ ಅಲ್ಲ ಇದು, ಇದೊಂಥರ ರೇಸ್ ಟ್ರ್ಯಾಕ್ನಂಥದ್ದು. ಚಲಿಸ್ತಿದ್ರೆ ಮಾತ್ರ ನೀವು ನಿಲ್ಲಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ನಾವು ಕೊಚ್ಚಿ ಹೋಗಬೇಕಾಗುತ್ತೆ. ಅದರಿಂದ ನಾವು ಯಾವತ್ತೂ ಚಲನಶೀಲರಾಗಿರಬೇಕು. ಹಾಗೆಯೇ ನಮ್ಮ ಜೀವನದಲ್ಲಿ ತುಂಬ ಹತ್ತಿರವಾಗಿದ್ದವ್ರನ್ನ ಬಹಳ ಗೌರವದಿಂದ ಕಾಣಬೇಕು. ಯಾಕೆ ಗೊತ್ತಾ? ಅವ್ರು ಯಾವಾಗ ನಮ್ಮಿಂದ ದೂರವಾಗ್ತಾರೋ ಬಿಡ್ತಾರೋ ಅಂತ ಗೊತ್ತಿರಲ್ಲ. ಅದರಿಂದ ಇದ್ದಾಗಲೇ ಅವರಿಗೆ ಪ್ರೀತಿಯನ್ನು ಕೊಡೋಣ, ಇದ್ದಾಗಲೇ ಒಬ್ಬ ವ್ಯಕ್ತಿಯ ಬೆಲೆಯನ್ನು ನಾವು ತಿಳಿಯೋಣ. ಹಾಗೆಯೇ ಹೂ ಹೇಗೆ ಯಾರಲ್ಲೂ ಭೇದವನ್ನು ತೋರದೆ ಎಲ್ಲರಿಗೂ ಸುವಾಸನೆಯನ್ನು ಕೊಡುತ್ತೆ, ಹಾಗೆಯೇ ನಾವು ಎಲ್ಲರ ಪಾಲಿಗೆ ಒಳ್ಳೆಯವರಾಗಿ ಇರಲು ಸಾಧ್ಯ. ಈ ನಿಟ್ಟಿನಲ್ಲಿ ನಾವು ಕೂಡ ಹೂವಿನ ರೀತಿ ನಿರೀಕ್ಷೆ ರಹಿತವಾಗಿ ಬದುಕಬಹುದು. ಇನ್ನು ನಮ್ಮ ಮನಸ್ಸೊಂಥರ ಪ್ಯಾರಾಚೂಟ್ ಇದ್ದ ಹಾಗೆ, ಅದನ್ನು ತೆರೆದುಕೊಂಡಾಗ ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಹಾಗೆ ನಮ್ಮ ಮನಸ್ಸು ಕೂಡ ತೆರೆದ ಮನವಾಗಿರಲಿ. ನಮ್ಮ ಬದುಕನ್ನು ಯಾರೋ ಬಂದು ಬದಲಾಯಿಸ್ತಾರೆ ಎಂಬ ನಿರೀಕ್ಷೆನ ಎಂದಿಗೂ ಇಟ್ಕೊಳ್ಬಾರ್ದು. ನಾವೇ ನಮ್ಮ ಬದುಕಿನಲ್ಲಿ ಆ ಬದಲಾವಣೆಗಳನ್ನು ತಂದ್ಕೊಳ್ಬೇಕು. ಆ ಖಂಡಿತವಾಗ್ಲೂ ಬದಲಾಗ್ಲಿಕ್ಕೆ ಸಾಧ್ಯ. ನನ್ನ ಮನಸ್ಸನ್ನು ಬೇರೆಯವರು ಯಾರೂ ಅರಿಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಸಾಮರ್ಥ್ಯ ನನಗೆ ಅಂತ ಏನು ಅಂತ ಗೊತ್ತಿರುತ್ತೆ. ಅದರಿಂದ ನಮ್ಮ ಬದುಕು ಸಾಧನೆ ನಮ್ಮಿಂದಲೇ ಸಾಧ್ಯ. ಹಾಗೆಯೇ ಸಮಾಜ ನಮ್ಮ ಬಗ್ಗೆ ಆತ್ಮೀಯತೆ, ಅಭಿಮಾನ ತೋರಬೇಕು ಅಂತ ನಾವೆಲ್ಲರೂ ಬಯಸ್ತೀವಿ, ತಪ್ಪಲ್ಲ ಅದು. ಆದರೆ ನಾವು ಕೂಡ ಸಮಾಜವನ್ನು ಅದೇ ಆತ್ಮೀ ಆತ್ಮೀಯತೆಯಿಂದ, ಅಭಿಮಾನದಿಂದ ನೋಡಬೇಕಲ್ವಾ? ಇಂದಿನಿಂದಲೇ ನಾವೆಲ್ಲರೂ ಎಲ್ಲರನ್ನು ಅಕ್ಕರೆಯಿಂದ ಕಾಣಬಹುದಲ್ವ?
ಹಾಗೆಯೇ ನಿಮ್ಮಿಂದ ಒಪ್ಪಿಕೊಳ್ಳಲಾಗದ ಸಂಗತಿಗಳಿದ್ದರೆ ಅದನ್ನು ಬದಲಾಯಿಸಿ. ತೀರಾ ಬದಲಾಯಿಸಲಿಕ್ಕೂ ಆಗಲ್ವಾ, ಅವುಗಳನ್ನು ಒಪ್ಪಿಕೊಳ್ಳಿ. ಇದರಿಂದ ನೆಮ್ಮದಿಯಾಗಿರ್ಬೋದು. ಎರಡನ್ನೂ ಮಾಡದೆ ಹೋದರೆ ನಮ್ಮ ಬದುಕಿ ಹೈರಾಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಪ್ರತಿಯೊಂದು ಬದುಕಿನ ಹಂತದಲ್ಲೂ ಘಟ್ಟದಲ್ಲೂ ನಾವಿಂತಹ ಸಕಾರಾತ್ಮಕ ಯೋಚನೆಗಳನ್ನೇ ಹುಡುಕ್ತಾ ಹೋಗೋಣ. ಎಲ್ಲದರಲ್ಲೂ ಒಳ್ಳೆಯದನ್ನೇ ಹುಡುಕ್ತಾ ಹೋದರೆ ನಮ್ಮ ಮನಸ್ಸು ಕೂಡ ಶಾಂತವಾಗಿ, ನಿರ್ಮಳವಾಗಿ, ನೆಮ್ಮದಿಯಾಗಿ ಬದುಕಬಹುದಲ್ವಾ?